ಒಂದು ಹದಿನೈದು ವರ್ಷದ ಹಿಂದೆ ನಾನು ನೋಡಿದ ವೆಂಕಟ್ ಅವ್ರು ಬೇರೆ, ಈ ವೆಂಕಟ್ ನಾನು ನೋಡೇ ಇಲ್ಲ ಆಕ್ಚುಲಿ.
ಹೌದು, ನಾನು ನಾನು ಯಾವುದೇ ಹೋರಾಟಗಳು ಮಾಡಿದ್ರು ಅದು ಒಳ್ಳೆಯ ವಿಷಯಕ್ಕಿತ್ತು, ಕೆಟ್ಟ ವಿಷಯಕ್ಕಿಲ್ಲ. ಬಟ್ ನಾನು ಹೋಗಿದ್ದ ರೀತಿ ತಪ್ಪಾಗಿತ್ತು. ನಾನು ಹೋಗಿದ್ದು ರೀತಿ ತಪ್ಪಾಗಿತ್ತು. ನನ್ನ ನಮ್ಮ ಸಾರು ಒಬ್ಬರು ಶ್ರೀನಿವಾಸ್ ಸಾರ್ ಅಂತ ಕಾವೇರಿ ಸ್ಕೂಲಲ್ಲಿ ಒಂದು ಮಾತು ಹೇಳಿದರು, ನೀನು ಹೆಂಗೆ ಅಂದರೆ ಇಬ್ಬರು ಇರ್ತಾರೆ, ಇಬ್ಬರು ಥರ ವ್ಯಕ್ತಿತ್ವ ಇರ್ತಾರೆ.
ಹ್ಮ್ ಹ್ಮ್
ಒಂದು ವ್ಯಕ್ತಿ ಏ ಹುಷಾರೋ ಬೀಳ್ತಾ ಇದೆಯಾ ಅಂತಾನೆ, ಹುಷಾರೋ ಬೀಳ್ತಾ ಇದೆಯಾ.
ಹ್ಮ್
ಇನ್ನೊಬ್ಬ ಲೋ ಹಾಳಾಗೋತೆ ಬಿದ್ದಿ ಅಂತಾನೆ.
ಹ್ಮ್
ಬಟ್ ಇಬ್ಬರು ಹೇಳ್ತಾ ಇರೋದು ಬೀಳ್ತಾ ಇದೆ ಅಂತಾನೆ ಹೇಳ್ತಾ ಇರೋದು, ಎಚ್ಚರಿಕೆ ಕೊಡ್ತಾ ಇರೋದು,
ಹ್ಮ್
ಎಚ್ಚರಿಕೆ ಕೊಡ್ತಾ ಇರೋದು
ಹ್ಮ್
ಅಲ್ವಾ, ಎಚ್ಚರಿಕೆ ಕೊಡ್ತಾ ಇರೋದು. ನಾನು ಸೆಕೆಂಡ್ ಒನ್ ಆಗಿದ್ದೆ, ಏ ಹಾಳಾಗೋತೆ ನೀನು ಬಿದ್ದೋದ್ರೆ ಅಂತಿದ್ದೆ.
<laughs>
ಇವಾಗ ಹುಷಾರು ಬಿದ್ದರೆ ಕಾಲು ನೋವಾಗುತ್ತೆ ಅಂತೀನಿ. ಇದು ಚೇಂಜ್ ಆಗಿರೋದು ನಾನು.
ಜೋರಾಗಿ ಕಿರ್ಚೋದು, ನಿಮ್ದೇ ಆದ ಮ್ಯಾನರಿಸಮ್ ಅಲ್ಲಿ ಹೆಂಗೆಂಗೋ ಆಡೋದು, ಅದಕ್ಕೆ ನಿಮ್ಮನ್ನ ಏಯ್ ಇವನು ಹುಚ್ಚ ಕಣೋ ಇವನು ಅನ್ನುವಷ್ಟರ ಮಟ್ಟಿಗೆ ನಿಮ್ ಕಿವಿಗೆ ಬಿತ್ತಲ್ವಾ ಅದು?
ಇಲ್ಲ ಈಗ ಹಾಂ ಹಾಂ
ಅವಾಗೆಲ್ಲ ಏನ್ ಅನಿಸ್ತಿತ್ತು?
ಇಲ್ಲ, ಅದು ನಂದೇ ತಪ್ಪು, ನಂದೇ ತಪ್ಪು. ಜನ ತಪ್ಪಿಲ್ಲೇ ಇಲ್ಲ. ಜನ ಇವತ್ತು ಪ್ರೀತಿಸ್ತಾರೆ, ಇವತ್ತು ನನ್ನ ಕಣ್ಣೀರು ಕೊಡ್ತಾರೆ, ಇವತ್ತು ನನ್ನ ಕ್ಷಮೆ ಕೊಡ್ತಾರೆ. ನಾನು ಏನೇ ಮಾಡಿದ್ರು ಬಟ್ ನಾನೇನು ತಪ್ಪು ಮಾಡ್ತಿಲ್ಲ. ಹಾಂ, ನಂದೇ ತಪ್ಪು. ನಾನು ನಾನು ಮಾಡಿದ ಕೆಲವೊಂದು ತಪ್ಪು ನಂದೇ ಇತ್ತು. ನಾನು ಕೈ ಮಾಡೋದು ಆಗಲಿ, ಬೈಯೋದಾಗಲಿ ಇವೆಲ್ಲ ಮಾಡಿದೆ, ಅದು ತಪ್ಪು, ಅದು ತಪ್ಪು ಅನಿಸ್ತು. ಇವತ್ತು ಪ್ರೀತಿ ಕಣ್ಣೀರಿಂದ ಹೇಳ್ತೀನಿ, ಅವರು ಪ್ರೀತಿ ಕಣ್ಣೀರು ತೊಗೊಂಡು ಆ ಪ್ರೀತಿ ಕಣ್ಣೀರಿಂದ ಬದಲಾಗ್ತಾರೆ, ಒಳ್ಳೆ ವಿ ಒಳ್ಳೆ ವಿಷಯ ತೊಗೊತಾರೆ. ನಾನು ಹೇಳೋದೇ ಒಳ್ಳೆ ವಿಷಯ, ಮೆಸೇಜ್ ಓರಿಯೆಂಟೆಡ್ ಬಿಟ್ಟು ನಾನು ಇದುವರೆಗೂ ಏನೂ ಹೇಳಿಲ್ಲ. ನಾನು ಫಸ್ಟ್ ಯೂಟ್ಯೂಬ್ ಸ್ಟಾರ್ ಆಗಿದ್ದು, ಯೂಟ್ಯೂಬ್ ಸ್ಟಾರೆಲ್ಲ ಆಗಿದಾಗ ನಂದೇ ಹುಚ್ಚ ವೆಂಕಟ್ ಅಫಿಷಿಯಲ್ ಚಾನಲ್ ಅಂತ ಮಾಡಿದಾಗ ನಾನು ಬಿಟ್ಟಿದ್ದು ಬರೀ ಮೆಸೇಜಸ್, ಡಾಕ್ಟರ್ಸ್ ಬಗ್ಗೆ, ಸೈಂಟಿಸ್ಟ್ ಬಗ್ಗೆ, ಇಸ್ರೋ ಬಗ್ಗೆ, ಇವ್ರುಗಳ ಬಗ್ಗೆ ಎಲ್ಲ ನಾನು ನರ್ಸ್ ಬಗ್ಗೆ, ಪೊಲೀಸ್ ಬಗ್ಗೆ, ಇವ್ರ ಬಗ್ಗೆ ಎಲ್ಲ ಮೆಸೇಜಸ್ ಕೊಟ್ಟೆ. ಫೇಸ್ಬುಕ್ನು ನಾನು ಮೆಸೇಜಸ್ಗೆ ಯೂಸ್ ಮಾಡಿಕೊಂಡೆ, ಎಂಟರ್ಟೈನ್ಮೆಂಟ್ಗೆ ಯೂಸ್ ಮಾಡ್ಕೊಂಡಿಲ್ಲ. ಇನ್ಸ್ಟಾಗ್ರಾಮು ಈ ಮೆಸೇಜಸ್ಗೆ ಯೂಸ್ ಮಾಡಿಕೊಂಡೆ, ಎಂಟರ್ಟೈನ್ಮೆಂಟ್ಗೆ ಯೂಸ್ ಮಾಡ್ಕೊಂಡಿಲ್ಲ. ಆಮೇಲೆ ಎಂಟರ್ಟೈನ್ಮೆಂಟ್ಗೆ ನನ್ನ ಪಿಕ್ಚರ್ನ ಅಪ್ಲೋಡ್ ಮಾಡಿದೆ, ನನ್ನ ಪಿಕ್ಚರ್ ಹುಚ್ಚ ವೆಂಕಟ್ ಅಪ್ಲೋಡ್ ಮಾಡಿದೆ. ಆಮೇಲೆ ಅದರಿಂದ ದುಡ್ಡು ಬಂತು.
ನೀವು ಯಾರಾದ್ರೂ ನಿಮ್ಮನ್ನ ಹುಚ್ಚ ವೆಂಕಟ್ ಅಂತ ಕರೆದ್ರೆ ಬೇಜಾರಾಗುತ್ತಾ?
ಇಲ್ಲ, ಇವತ್ತೇನಾಗ್ಬಿಟ್ಟಿದೆ ಅಂದರೆ ಚಿಕ್ಕ ಮಕ್ಕಳು ಕೂಡ ನನ್ನನ್ನು ಆ ಹೆಸ್ರಲ್ಲಿ ಕರೆಯೋಕ್ಕೆ ಇಷ್ಟಪಡ್ತಾರೆ. ಅದೇನೋ ಅವ್ರ ಸಂತೋಷ, ನನ್ಗೆ ಖಂಡಿತ ಬೇಜಾರಾಗಲ್ಲ. ಹುಚ್ಚ ವೆಂಕ್ ನನ್ಗೆ ವೆಂಕಟ್ ಅಂದರೆ ಬೇಜಾರಾಗುತ್ತೆ.
ಯಾಕಂದರೆ ಹುಚ್ಚ ವೆಂಕಟ್ ಅಂದಾಗ ವರ್ಲ್ಡ್ ವೈಡು ವರ್ಲ್ಡ್ ವೈಡ್ ಇಡೀ ಪ್ರಪಂಚದಲ್ಲಿ ಹುಚ್ಚ ವೆಂಕಟ್ ಸೇನೆ ಎಲ್ಲ ಇದೆ, ಹುಚ್ಚ ವೆಂಕಟ್ ಅನ್ನೋದೇ ಇದೆ. ವೆಂಕಟ್ ಅಂದಾಗ ನನ್ನ ನಾನು ಮಾಡಿರೋ ಸಾಧನೆ ಎಲ್ಲ ಇರೇಸ್ ಆಗುತ್ತೆ.
ತುಂಬಾ ಜನ ನಗ್ತಾರೆ, ವರ್ಲ್ಡ್ ವೈಡ್ ಇದೆ ಅಂದ್ರೆ ಏನಪ್ಪ ಈ ಮನುಷ್ಯ ಕೂತ್ಕೊಂಡು ಇಲ್ಲೆಲ್ಲೋ ದೊಡ್ಡ ಬೊಮ್ಮಸಂದ್ರದಲ್ಲಿ ಪ್ರಪಂಚದಾದ್ಯಂತ ಸೇನೆ ಇದೆ ಅಂತಾರಲ್ಲ, ನಗ್ಬೇಕು ಅಳ್ಬೇಕು ಅಂತ ಅಂತಾರೆ ತುಂಬಾ ಜನ.
ಫೇಸ್ಬುಕ್ಕಲ್ಲಿ, ಇನ್ಸ್ಟಾ, ಇದು ಯೂಟ್ಯೂಬಲ್ಲೆಲ್ಲ ನೋಡಿದ್ರೆ ಅದರಲ್ಲಿ ಇದೆ ನೋಡಿ, ಬೇಕಾದ್ರೆ ನೀವೇ ಓಪನ್ ಮಾಡಿ ನೋಡಿ.
ಹಾ ಹಾ ಹೌದಾ? ಹಾ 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 ಹಾ
ಅವರೇ ಓಪನ್ ಮಾಡಿ, ಹುಚ್ಚ ವೆಂಕಟ್ ಸೇನೆ ಓಪನ್ ಮಾಡಿ ನನ್ನ ಹೆಸರಲ್ಲಿ, ಅವರ ಅಪ್ಪ ಅಮ್ಮ ಹೆಸರಲ್ಲಿ, ನಾನು ಹೇಳಿದ ಅವ್ರ ಅಪ್ಪ ಅಮ್ಮ ಹೆಸರಲ್ಲಿ ಜನರಿಗೆ ಹೆಲ್ಪ್ ಮಾಡ್ತಾರೆ.
ಹಾ ಹಾ ಹ್ಮ್ ಸೊ ಅವಾಗ ಸಿನಿಮಾ ನಿರ್ದೇಶಕ, ಸಿನಿಮಾ ನಿರ್ಮಾಣ ಮಾಡ್ತಿದ್ ಹುಚ್ಚ ವೆಂಕಟ್ಟು, ಹಾ ಹ್ಞೂ ಅಂತ ನಿಮ್ಮದೇ ಮ್ಯಾನರಿಸಮ್ ಅಲ್ಲಿ ಕಿರಿಸ್ತಾ ಇದ್ದು ಹುಚ್ಚ ವೆಂಕಟ್ ಎಲ್ಲ ತಣ್ಣಗಾಗೋದ್ರ?
ತಣ್ಣಗಾಗಿದ್ದೀನಿ, ಸುಳ್ಳು ಹೇಳ್ತಿಲ್ಲ. ಪ್ರೀತಿ ಕಣ್ಣೀರಿಂದ ಗೆಲ್ಲಬೇಕಷ್ಟೇ, ಇನ್ನೇ ಇನ್ನೇನಿಲ್ಲ. There's no shortcut for love and tears. ಆ ಶಾರ್ಟ್ಕಟ್ ಇರ್ಕೊಡ್ದು.
ಯಾವಾಗ ಅನ್ನಿಸ್ತು ನಾನು ಮಾಡ್ತಿರೋ ತಪ್ಪು ಅಂತ?
ನಮ್ಮ ಅಪ್ಪ ಕಳ್ಕೊಂಡಾಗ ನಾನು ಜನ ಹತ್ರ ಬೆರೀತಿರ್ಲಿಲ್ಲ, ಜನಗೆ ಹೆಲ್ಪ್ ಮಾಡ್ತಿದ್ದೆ, ಜನಗೆ ಕೆಲ್ಸಗಳು ಮಾಡ್ತಿದ್ದೆ, ನಮ್ಮ ಜನ ಹತ್ರ ಬೆರೀತಿರ್ಲಿಲ್ಲ. ಯಾವಾಗ ನಮ್ಮ ಅಪ್ಪ ಕಳ್ಕೊಂಡು ಆವಾಗ ನಾನು ಒಂದು ಸೆಕ್ಯೂರಿಟಿ ಗಾರ್ಡು ನನ್ನ ಹತ್ರನ ಫೋಟೋ ಇಟ್ಕೊಳಕ್ಕೆ ಆಸೆ ಪಡೋರು. ಅವಾಗ ನನಗೆ ಅವ್ರ ಸಂತೋಷ ಎಲ್ಲ ನೋಡ್ಬಿಟ್ಟೆ, ಜನ ಸಂತೋಷ ನೋಡ್ಬಿಟ್ಟೆ, ನನ್ನ ಜೊತೆ ಫೋಟೋ ಇಟ್ಕೊಳಕ್ಕೆ ಇಷ್ಟಪಡ್ತಾರೆ, ಆ ಸಂತೋಷ ನೋಡಿದೆ. ಅವಾಗ ನನಗನ್ನಿಸ್ತು, ಜನ ಮೊದಲು ಯಾಕೆ ನನ್ನ ಹತ್ರ ಫೋಟೋ ಇಟ್ಕೊತಿರ್ಲಿಲ್ಲ, ನಾನು ಕಿರ್ಚ್ಬಿಡ್ತೀನಿ, ನಾನು ಹೊಡೆದು ಬಿಡ್ತೀನಿ, ನಾನು ಬೈದು ಬಿಡ್ತೀನಿ ಅಂತ. ಅದು ಹೋಗಿದೆ ಈಗ. ಇವಾಗ ಎಲ್ಲೋದ್ರೂ ಜನ ಫೋಟೋ ಇಟ್ಕೊತಾರೆ, ಸಂತೋಷವಾಗಿ ಮಾತಾಡ್ಸ್ತಾರೆ. ಎರಡು ಮಾತು ಇವಾಗ ಬರೋವಾಗ ನೀವೇ ನೋಡಿದ್ರಿ, ಅವ್ರು ಮಾತಾಡಿದ್ರು, ಸೆಕ್ಯೂರಿಟಿ ಗಾರ್ಡನು ಮಾತಾಡಿದ್ರು, ಆ ಥರ ಪ್ರೀತಿಯಿಂದ ಮಾತಾಡ್ತಾರೆ. ಅವ್ರ ಹತ್ರ ಪ್ರೀತಿಯಿಂದ, ಅವ್ರ ಪ್ರೀತಿ ಕೊಟ್ಟಾಗ ನಾನು ಪ್ರೀತಿನೇ ಕೊಡಬೇಕು. ಅವ್ರು ಪ್ರೀತಿ ಕೊಟ್ಟಿಲ್ಲ ಅಂದರೂ ಮೊದಲು ನಾನು ಕೋಪ ಮಾಡ್ಕೊತಿದ್ದೆ, ಇವಾಗ ಕೋಪನೇ ಮಾಡ್ಕೊಳಲ್ಲ. ಪ್ರೀತಿ ಕೊಟ್ಟಿಲ್ಲ ಅಂದರೂ ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು ಹೋಗ್ತೀನಿ. ಹಂಗೆ ಬದಲಾಗಿದೆ.
ಯಾರು ಹೇಳಿದ್ರ ಕೂರಿಸ್ಬಿಟ್ಟು ನಿಮಗೆ ಹಿಂಗಾಗು ವೆಂಕಟ್ ನೀನು ಯಾಕೆ ಹಿಂಗಿದ್ಯಾ ಅಂತ ಹೇಳಿದ್ರ ಯಾರು?
ಇಲ್ಲ ನನಗೆ ನನ್ನ ಇಲ್ಲ, ನಾನೇ ಬದಲಾಗ್ಬಿಟ್ಟೆ, ನನಗೆ ಅನಿಸ್ಬಿಡ್ತು. ಜನಗೆ ಅರ್ಥ ಆಗಿದೆ ಈಗ, ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಹುಚ್ಚ ವೆಂಕಟ್ ಕಿರ್ಚಿದ್ದು ಬೈದಿದ್ದು ಏನೇ ಮಾಡಿದರು ಅದು ಜನಗೋಸ್ಕರ, ಮೆಸೇಜ್ಗೋಸ್ಕರ, ಒಳ್ಳೆಯ ವಿಷಯಕ್ಕೋಸ್ಕರ ಅಂತ ಜನಗೆ ಅರ್ಥ ಆಗಿದೆ. ಹಾಗೆ ನನ್ನ ಜನ, ನನ್ನ ಜನ ಬೇಕೀಗ. ನಾನು ಜನಗೋಸ್ಕರ ಕೆಲಸ ಮಾಡಿದೆ, ಜನಗೋಸ್ಕರ ಹೆಲ್ಪ್ ಮಾಡಿದೆ, ಜನ ಜೊತೆ ಬೆರೀತಿರ್ಲಿಲ್ಲ. ಇವಾಗ ಜನ ಜೊತೆ ಬೆರೆಯೋಕ್ಕೆ ಇಷ್ಟಪಡ್ತೀನಿ, ಜನ ನನ್ನ ಬಗ್ಗೆ ಮಾತಾಡೋದನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ, ನನ್ನ ಹತ್ರ ಸೆಲ್ಫಿ ತೊಗೊಳೋದನ್ನ ಇಷ್ಟ ಪ ತೊಗೊಳೋದನ್ನ ನಾನು ಇಷ್ಟಪಡ್ತೀನಿ
ಈ ಹತ್ತು ವರ್ಷದಲ್ಲಿ ಅಥವಾ ಹತ್ತು ಹನ್ನೆರಡು ವರ್ಷದಲ್ಲಿ ಏನೇನೆಲ್ಲ ಆಗೋಯ್ತಲ್ವ ನಿಮಗೆ?
ಅಲ್ವಾ?
ಓ, ಇವ್ರ ತಲೆ ಸರಿ ಇಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಬೇಕು, ಮಾನಸಿಕತೆಯಿಂದ ಕಾಡ್ತಾ ಇದೆ ಇವ್ರಿಗೆ, ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅನ್ನೋದರಿಂದ ಹಿಡಿದು ನೆನಪಿದೆ ಅಲ್ವಾ ನಿಮಗೆ?
ಹೌದು, ಅದೆಲ್ಲ ಏನಿಲ್ಲ. ನಾ ಹೇಳಿಲ್ವಾ, ನಾನು ಹೋಗಿದ್ದ ರೀತಿ ಹಂಗೆ ಅನ್ಸ್ಬಿಡ್ತು ಜನರಿಗೆ. ನಾನು ತುಂಬ ವೈಲೆಂಟಾಗಿ ಹೋಗ್ಬಿಟ್ಟೆ, ನನಗೆ ಅನಿಸ್ತು ನಾನು ತುಂಬ ವೈಲೆಂಟಾಗಿ ಹೋಗ್ಬಿಟ್ಟೆ, ತುಂಬ ಎಕ್ಸ್ಟ್ರೀಮ್ ವೈಲೆಂಟ್ ಹೋಗ್ಬಿಟ್ಟೆ. ಆ ಎಕ್ಸ್ಟ್ರೀಮ್ ವೈಲೆಂಟ್ ಹೋಗಿದ್ದಕ್ಕೆ ಜನಕ್ಕೆ ಭಯ ಬಂತು, ಸೆಲ್ಫಿಗಳು ಹೋಯ್ತು, ಪ್ರೀತಿ ಹೋಯ್ತು, ಕಣ್ಣೀರು ಹೋಯ್ತು. ಕೆಲವರು, ಎಲ್ಲರೂ ಅಲ್ಲ, ನಾನು ಬೈತಿದ್ದಿಂದ ಕೆಲವರು ಇಷ್ಟಪಟ್ಟರು. ಎಷ್ಟು ವೀಡಿಯೋಸ್ ಬಿಟ್ಟರು ನಾನು ಮೆಸೇಜ್ ಓರಿಯೆಂಟೆಡ್ ಬೈದಿದ್ದು, ಮೆಸೇಜ್ಗೋಸ್ಕರ. ಏನಕ್ಕೆ ಹೆಣ್ಮಕ್ಳು ಐಟಮ್ ಸಾಂಗ್ ಮಾಡಿಕೊಟ್ಟು ಇವೆಲ್ಲ ಹೇಳೋದು ತಪ್ಪ? ಹೆಣ್ಮಕ್ಳು ಜೀವನ ಇರುತ್ತೆ, ಶಿಳ್ಳೆ ಹೊಡಿತಾರೆ, ಚಪ್ಪಾಳೆ ಹೊಡಿತಾರೆ, ಮದುವೆ ಆಗ್ತಾರ, ಮದುವೆ ಆಗಿ ಒಂದಿನ ಕುತ್ಕೊತಾರೆ, ಕುತ್ಕೊಂಡು ಅವ್ರ ಗಂಡ ಜೊತೆ ಅವ್ರ ಮಕ್ಳ ಜೊತೆ ಕೂತಿರ್ತಾರೆ. ಅವ್ರ ಐಟಮ್ ಸಾಂಗ್ ಹಾಕಿದ್ರೆ ಅವ್ರ ಮುಖ ಹೆಂಗಿರುತ್ತೆ? ಎಷ್ಟೋ ಜನ ಹೆಣ್ಮಕ್ಳು ಆರ್ಟಿಸ್ಟ್ಗಳು ಅಮೇರಿಕಾಲಿ ಹೋಗಿ ಬದುಕ್ತಾ ಇದ್ದಾರೆ. ಇಲ್ಲಿ ಬದುಕೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಐಟಮ್ ಸಾಂಗ್ಗಳು ಮಾಡ್ಬಿಟ್ಟವ್ರೆ, ಕೆ ಕೆಟ್ಟದಾಗಿ ಮಾಡ್ಬಿಟ್ಟವ್ರೆ. ಅವ್ರಿಗೆಲ್ಲ ಪಾಪ ನಾನು ಅವ್ರಿಗೆ ಅವ್ರ ಪರವಾಗಿ ನಿಂತೆ ನಾನು.
ನೀವು ಹೇಳಿದ ಸರಿನಾ ತಪ್ಪಾ? ಏನು ಅನ್ನಿಸ್ತು ನಿಮಗೆ?
ನಾನು ತಪ್ಪಿಲ್ಲ, ನಾನು ಹೇಳಿದ ತಪ್ಪಲ್ಲ.
ಹಾಂ, ಹೇಳಿದ ರೀತಿ ತಪ್ಪಾ?
ಯಾಕಂದರೆ ನಾನು ಹೇಳಿದ ರೀತಿ ತಪ್ಪು.
ಹಾಂ,
ನಾನು ಹೇಳಿದ ರೀತಿ ನಾನು ನಾನು ವೀಡಿಯೋ ಅವಾಗಲೇ ಹಾಕ್ಬಿಟ್ಟೆ. ಹುಚ್ಚ ವೆಂಕಟ್ ಟೈಮಲ್ಲಿ ನಾನು ನನ್ನ ಯೂಟ್ಯೂಬಲ್ಲಿ ಹಾಕಿದೆ ವೀಡಿಯೋ. ನೀವು ನೀವು ನಿಮಗೋಸ್ಕರ ಝೀರೋ ಸೈಜ್ ಅಂತ ಮಾಡ್ತೀರಾ, ಏನೇನೋ ಮಾಡ್ತೀರಾ, ನೀವೇನು ತಿಂತೀರಾ? ಫ್ರೂಟ್ ಸಲಾಡು ಇಷ್ಟೇ ಊಟ, ಬಿರಿಯಾನಿ ತಿಂತೀರಾ, ಅನ್ನ ತಿಂತೀರಾ, ಇಲ್ಲ ಸ್ಲಿಮ್ ಆಗಬೇಕು ಅಂತೀರಾ? ನೀವು ನಿಮ್ಮ ಅಪ್ಪ ಅಮ್ಮ ಊಟ ಹಾಕೋಕ್ಕೆ ನೀವು ಉಪವಾಸ ಮಾಡ್ತೀರಾ? ಆ ಉಪವಾಸ ಮಾಡೋದು ಓಕೆ, ನೀವು ಅಶ್ಲೀಲ ಆಗ್ತೀರಾ, ತಪ್ಪಲ್ವಾ? ನಿಮ್ಮ ಅಪ್ಪ ಅಮ್ಮ ಥರ ನೀವು ಸಂತೋಷವಾಗಿ ಬದುಕಬೇಕಲ್ವ? ಮದುವೆ ಆಗಿ ನಾಳೆ ಒಂದಿನ ಯಾವುದು ಶಾಶ್ವತ ಅಲ್ಲ ಹೆಣ್ಮಕ್ಳಿಗೆ. ಗಂಡ ಹೆಂಡತಿ ಸಂಬಂಧನೇ ಶಾಶ್ವತ, ಅತ್ತೆ ಮಾವ ಶಾಶ್ವತನೂ ಅಲ್ಲ. ಗಂಡ ಹೆಂಡತಿ ಸಂಬಂಧ ಶಾಶ್ವತ. ಒಂದು ಹೆಣ್ಣು ಮದುವೆ ಆಗಲೇಬೇಕು. To be human is to be women, to be mother is to be divine. ಮನುಷ್ಯನ ಜನ್ಮದಲ್ಲೇ ಶ್ರೇಷ್ಠವಾದ ಜನ್ಮ ಹೆಣ್ಣಿನ ಜನ್ಮ, ಅದರಲ್ಲೂ ತಾಯಿತನ.
ಯಾಕೆ ಹೆಣ್ಮಕ್ಳ ಮೇಲೆ ನಿಮ್ಗೆ ಅಷ್ಟೊಂದು ಕಾಳಜಿ?
ನಮ್ಮ ತಾಯಿನೂ ಒಂದು ಹೆಣ್ಣಲ್ವ? ಅದು ನಮ್ಮ ನಮ್ಮ ಮನೇಲಿ ನನಗೆ ಹೆಂಗೆ ಬೆಳೆಸ್ಬಿಟ್ರು ಅಂದರೆ, ನಮ್ಮ ತಾಯಿ ನಮ್ಮಪ್ಪ ಏನು ನೋಡಿದ್ರು ಒಳ್ಳೇದು ಒಳ್ಳೇದು ಒಳ್ಳೇದು.
ಹ್ಞೂ,
ಆಮೇಲೆ ಸಿನಿಮಾಗೋಸ್ಕರ ಮನೆ ಬಿಟ್ಟು ಬಂದ್ಬಿಟ್ಟೆ. ಎಲ್ಲಿ ನೋಡಿದ್ರು ಕೆಟ್ಟದ್ದು ಕೆಟ್ಟದ್ದು ಕೆಟ್ಟದ್ದು. ಅವ್ರ ಜೊತೆ ಹೋರಾಟಗಳು ಮಾಡಿಕೊಂಡು ಮಾಡ್ಕೊಂಡು ಮಾಡಿಕೊಂಡು ಆಮೇಲೆ ಲಾಸ್ಟಾಗೆ ಹೋರಾಟ ಮಾಡಿ ಆಮೇಲೆ ಮನೆಗೆ ವಾಪಸ್ ಬಂದೆ.
ಏನು ಕೆಟ್ಟದ್ದು ಅಂದ್ರೆ ಏನು?
ಎಲ್ಲ ಕೆ ತುಂಬ ತುಂಬ ಕೆಟ್ಟದ್ದು ನೋಡ್ಬಿಟ್ಟೆ.
ನನಗೆ ಅದೆಲ್ಲ ನೋಡೋಕ್ಕಾಗಲ್ಲ. ನಾನು ಹಂಗೆ ನೋಡಿ ಆವಾಗ ಅನಿಸ್ಬಿಡ್ತು, ನಮ್ಮ ಅಮ್ಮ ನಮ್ಮ ಮನೆ ಮನೆಯೇ ಫಸ್ಟು ಮನೆ, ಮಕ್ಕಳನ್ನ ಬೆಳೆಸೋ ರೀತಿ ಇದೆಯಲ್ಲ, ಅದು ಬೆಳೆಸ್ಬೇಕು. ನಾನು ನಮ್ಮಮ್ಮ ಅಪ್ಪ ಅಮ್ಮ ನನಗೆ ಕಲ್ಸ್ಕೊಟ್ಟಿದ್ದ ಪಾಠದಿಂದ ನಾನು ಕೆಟ್ಟಿಲ್ಲ, ಒಂದು ಸೆಕೆಂಡ್ ಕೆಟ್ಟಿಲ್ಲ. ಇನ್ನೂ ಅನುಕಂಪ ತೋರಿಸಿ ಅವ್ರ ಪರವಾಗಿ ಹೋರಾಟಗಳು ಮಾಡಿದೆ. ಎಷ್ಟು ಗೊತ್ತಾ, ಎಂತೆಂಥ ವಿಷಯಗಳು ನೋಡ್ಬಿಟ್ಟೆ. ಹೀರೋಯಿನ್ಗಳ ಲೈಫ್ಗಳು, ಪಾಪ ಅವ್ರ ಜೀವನಗಳು, ಲೈವ್ ಬ್ಯಾಂಡ್ ಲೈಫ್ಗಳು, ಡಿಸ್ಕೋಟೆಕ್ ಲೈಫ್ಗಳು, ಇವ್ರುಗಳ ಲೈಫ್ಗಳೆಲ್ಲ ಹೆಂಗೆ ಅಲ್ವಾ. ಇದನ್ನೆಲ್ಲ ನಾನು ಅವಾಗ ಪ್ರೆಸ್ ಅವರೆಲ್ಲ ನನಗೆ ತುಂಬ ಆತ್ಮೀಯರು. ಅವ್ರ ಹತ್ರ ಎಲ್ಲ ಕೇಳ್ಕೊತಿದ್ದೆ, ಅವ್ರಿಗೆಲ್ಲ ಸಹಾಯ ಮಾಡೋಕ್ಕೆ. ಅವರು ಅವ್ರನ್ನೆಲ್ಲ ಅವಾಗ ಬೇರೆ ಕಡೆಯಿಂದ ಕರೆಸ್ಬಿಟ್ಟು ಡ್ಯಾನ್ಸ್ ಮಾಡಿಸೋದು, ಏನೇನೋ ಇತ್ತು. ಅವೆಲ್ಲ ಹೋರಾಟಗಳು ಮಾಡ್ಕೊಂಡು ಬಂದು ನಾನು ಸುಮ್ಮನೆ ನಾನು ಗ್ರೇಟ್ ಆಗಿಲ್ಲ, ಅಥವಾ ನಾನು ಸುಮ್ಮನೆ ನಾನು ಗ್ರೇಟ್ ಅಲ್ಲ, ನಾನು ಸುಮ್ಮನೆ ದ ಜನರಿಗೆ ಪರಿಚಯ ಆಗಿಲ್ಲ. ನಾನು ಕೆಲಸ ಮಾಡಿದ್ದೀನಿ, ಹೋರಾಟಗಳು ಮಾಡಿದ್ದೀನಿ, ಹೆಲ್ಪ್ ಮಾಡಿದ್ದೀನಿ.
ಏನನ್ಸುತ್ತೆ ನಿಮ್ಮನ್ನ ಯಾಕೆ ಹುಚ್ಚ ಅಂತ ಕರೀತಾರೆ?
ಹುಚ್ಚ ಅಂತ ಕರೆದ್ರೆ ನನಗೇನು ಅನ್ಸಲ್ಲ, ನಾನೇ ನಾನೇ ಹುಚ್ಚ ಅಂತ ಇಟ್ಕೊಂಡು.
ಅಲ್ಲ, ಯಾವ ರೀಸನ್ ಕರೀತಾರೆ ನಿಮ್ಮನ್ನ ಅನ್ಸುತ್ತೆ ನಿಮ್ಗೆ?
ಹುಚ್ಚ ಅಂದರೆ ನನ್ನ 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 ನಮ್ಮಮ್ಮ ಕರೀತಿದ್ದಿದ್ದು ನನ್ನ ನನ್ನ ನಾನು ಮಾಡೋ ಕೆಲಸದಲ್ಲಿ ಹುಚ್ಚತನ ಇರ್ತಿತ್ತು. ಯಾವಾಗ ನೀನು ಒಳ್ಳೆ ಹುಚ್ಚಿನ ಥರ ಆಡ್ತೀಯ, ಹುಚ್ಚಿನ ಥರ ಆಡ್ತೀಯ ಅಂತಿದ್ರು ಅಮ್ಮ ಹೇಳ್ತಿದ್ರು.
ಅಮ್ಮ ಹೇಳ್ತಿದ್ರು. ಹಾ
ಅದಕ್ಕೆ ನಾನು ಹುಚ್ಚ ವೆಂಕಟ್ ಅಂತ ಇಟ್ಕೊಂಡೆ,
ಹಾ ನೀವೇ ಇಟ್ಕೊಂಡ್ರಿ ಹುಚ್ಚ ವೆಂಕಟ್ ಅಂದ್ರೆ ನೀವೇ ಇಟ್ಕೊಂಡಿದ್ದು.
ನಾನೇ ಇಟ್ಕೊಂಡೆ, ನಾನೇ ಇಟ್ಕೊಂಡಿದ್ದೆ.
ಹಾ
ಅದು ನೋಡಿದ್ರೆ ಅದು ಬಿಗ್ ಬಾಸ್ಗೆ ಹೋದಾಗ ಅದು ಯಾವ ಮಟ್ಟಕ್ಕಾಯಿತು ನಿಮಗೆ ಗೊತ್ತು.
ಇವರು ಇಟ್ಕೊಂಡಿದ್ದ ಹೆಸರು ತಕ್ಕಂಗೆ ಹಂಗೆ ಆಡ್ತಿದಾರೆ ಇವರು ಅಂದ್ರು ಜನ.
ಹಂಗೆ ಆಡ್ತಿದ್ರಿ ಅಂದರೆ ಈ ಇಲ್ಲ, ಇವಾಗ ಅದೇನಾಗ್ಬಿಡ್ತಂದರೆ ಕೆಲವ್ರಿಗೆ ಒಂದೊಂದು ಹೆಸರು ಇರುತ್ತಲ್ವ ಪಿಕ್ಚರ್ಗೆ ಅಂತ, ಹಂಗೆ ನನಗೆ ಬ್ರ್ಯಾಂಡ್ ಆಯಿತು.
ಹ್ಮ್
ಆ್ಯಂಡ್ ಇವತ್ತು ಹುಚ್ಚ ವೆಂಕಟ್ ಅಂದರೆ ಹುಚ್ಚ ವೆಂಕಟ್ ಅಂತಲೇ ಅದು ಜನರಿಗೆ ಇಷ್ಟಪಡೋದು. ನನ್ನನ್ನು ಕೆಲವರು ಶೂಟಿಂಗ್ ಮಾಡೋಕೆ ಒಂದ್ಸರಿ ಒಬ್ಬ ಅಮ್ಮ ನಮ್ಮ ಕ್ಯಾಮ್ರಾಮನ್ ಅಸಿಸ್ಟೆಂಟ್ಗೆ ಇವ್ರ ಹೆಸ್ರೇನು ಇವ್ರ ಹೆಸ್ರೇನು ಅಂತ ಕೇಳ್ತಿದ್ರು. ಆ ಕ್ಯಾಮ್ರಾಮನ್ ಅಸಿಸ್ಟೆಂಟು ನನ್ನ ಹೆಸ್ರು ಹೇಳೋಕ್ಕೆ ಭಯ ಪಡ್ತಿದ್ದ. ಹುಚ್ಚ ವೆಂಕಟ್ ಅನ್ನೋಕ್ಕಾಗುತ್ತಾ? ಅವ್ರ ಹೆಸರು ಅವ್ರ ಹೆಸರು ಅಂತಿದ್ರು. ಏನಪ್ಪ ಅವ್ರ ಹೆಸರು ಅಂದ್ರು, ಹುಚ್ಚ ವೆಂಕಟ್ ಅಂದರು. ನಾನು ತಿರುಗಿ ನೋಡಿದೆ ಅವನ್ನ, ನೋಡಿದಾಗ ಸರ್ ಹೆಸರು ಕೇಳ್ತಾವ್ರು ಸರ್ ಅಂದರೆ ಆ ಮಟ್ಟಕ್ಕೆ ನಾನು ಭಯ ಕೊಟ್ಬಿಟ್ಟಿದ್ದೆ ಜನಗೆ. ತಪ್ಪು ನಾನು ಮಾಡಿದ್ದು, ಸಾರಿ. ಜನರಿಗೆ ಕೈ ಮುಗ್ದು ಕೇಳ್ಕೊತೀನಿ, ನಾನು ನಾನು ನಿಮಗೆ ಭಯ ಕೊಟ್ಟಿದ್ದೆ, ಇವಾಗ ಪ್ರೀತಿ ಕಣ್ಣೀರು ಕೊಟ್ಟಿದ್ದೀನಿ. ನೀವು ಪ್ರೀತಿ ಕಣ್ಣೀರು ಕೊಟ್ಕೊಂಡೇ ಬಂದ್ರಿ, ನೀವೆಲ್ಲೂ ನನಗೆ ಭಯ ಕೊಟ್ಟಿಲ್ಲ, ನೀವೆಲ್ಲೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿಲ್ಲ.
ನೀವಿನ್ನೂ ನನ್ನ ಪ್ರೀತಿ ಪ್ರೀತಿಸ್ತೀರ, ಕಣ್ಣೀರು ಹಾಕ್ತೀರ ನನಗೋಸ್ಕರ. ನಿಮ್ಮ ದೊಡ್ಡತನ ಇಲ್ಲಿ, ನೀವು ಗೆದ್ದಿದ್ದು, ನಾನು ಗೆದ್ದಿಲ್ಲ, ನೀವು ಗೆದ್ದಿದ್ದು. ನೀವು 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 ತೋರ್ತೀರ ಪ್ರೀತಿ ಕಣ್ಣೀರಿಂದ ನಾನು ಇವತ್ತು ಯಾವ ಮಟ್ಟಕ್ಕೆ ಗೆದ್ದಿದ್ದೀನಿ ಗೊತ್ತಾ? ನೀವು ಸೆಲ್ಫಿ ತೊಗೊಳ್ಳಿ, ನೀವು ಎಷ್ಟು ಬೇಕೋ ಸೆಲ್ಫಿ ತೊಗೊಳ್ಳಿ, ನಾನು ಖುಷಿ ಪಡ್ತೀನಿ, ನಾನು ಕೊಡ್ತೀನಿ, ಪೇಷನ್ಸ್ ಐತೆ ಅಂತ ಹೇಳ್ತಾ. ಹ್ಞೂ.